ಸೊ ಇವಾಗ ಸ್ವಲ್ಪ ದಿನಗಳ ಹಿಂದ್ ನೋಡಿದ್ರೆ ನನ್ನ ಒಂದು ಫೇಸ್ದಾಗ ಬಾಳ PIMPLES ಇದ್ದು, ಇವಾಗ ಸ್ವಲ್ಪ ಕಡಿಮೆ ಆಗ್ಯಾವ. ಇದಕ್ಕ ನಾ ಏನೇನ್ ಟಿಪ್ಸ್ ಫಾಲೋ ಮಾಡಿದೆ ಅಂತೇಳಿ ಹೇಳ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡ್ರಿ. ಸೊ ನಾ ಈ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳೋದಿಲ್ಲ, ನ್ಯಾಚುರಲ್ ಟಿಪ್ಸ್ ಅನ್ನ ಹೇಳ್ತೀನಿ. ನಿಮ್ಮ ಒಂದು ಫೇಸ್ ಅಲ್ಲಿರೋ PIMPLES ಕಂಟ್ರೋಲ್ ಆಗ್ಬೇಕಂದ್ರೆ ಫಸ್ಟ್ ನಿಮ್ಮ ಒಂದು ಫೇಸ್ ಅಲ್ಲಿ ಒಂದು ಎರಡು PIMPLES ಆದಾಗ ನೀವು ಕೈಯಿಂದ ನಿಮ್ಮ ಒಂದು ಉಗುರಿಂತ ಅದನ್ನ ಮುಟ್ಟೋದು, ಅದನ್ನ ಹಿಚ್ಕೊಳ್ಳೋದು ಈ ತರ ಮಾಡಕ್ ಹೋಗ್ಬೇಡಿ. ಯಾಕಪ್ಪ ಅಂತಂದ್ರೆ ನಿಮ್ಮ ಒಂದು ಕೈಯಲ್ಲಿ ಮತ್ತು ನಿಮ್ಮ ಒಂದು ಕೈ ಉಗುರಲ್ಲಿ ತುಂಬಾ ಅಂದ್ರೆ ತುಂಬಾ ಬ್ಯಾಕ್ಟೀರಿಯಾಗಳಿರ್ತಾವು, ಮತ್ತೆ ಅದು ಫೇಸಿಗೆ ಹೋಗಿ ಟಚ್ ಆದ್ಮೇಲೆ ಮತ್ತೆ ಇನ್ನೂ ಜಾಸ್ತಿ PIMPLES ಆಗ್ತಾವ. ಇನ್ನು ಎರಡನೇದ್ದು, ನಿಮ್ PIMPLES ಗಳು ಬಾಳ ಪೇನ್ ಇತ್ತಂದ್ರೆ ನೀವು ಐಸ್ ಕ್ಯೂಬ್ ಅಂತ ಅದನ್ನ ನೀವು ರಬ್ ಮಾಡ್ಕೋಬಹುದು. ಜಾಸ್ತಿ ಉಗುರಿಂತ PIMPLES ಅನ್ನ ಟಚ್ ಮಾಡಿದ್ರೆ ಅಂದ್ರೆ ಅದು ಕಲಿ ಆಗುತ್ತ, PIMPLES ಇಂತ ಅದು ಪಿಗ್ಮೆಂಟೇಶನ್ ಆಗಿ ಕನ್ವರ್ಟ್ ಆಗುತ್ತ. PIMPLES ಆಗ್ಬಿಟ್ಟು ಬಾಪ ಅಂತೇಳಿ ಅವ್ರ ಇವ್ರು ವಿಡಿಯೋ ನೋಡ್ಕೊಂಡ್ಬಿಟ್ಟು ಆ ಫೇಸ್ ವಾಶ್ ತಗೊಂಡೆ, ಈ ಫೇಸ್ ಕ್ರೀಮ್ ತಗೊಂಡೆ ಅಂತೇಳಿ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಿಮ್ ಫೇಸ್ ದಾಗ ಮೊದಲು ಒಂದೆರಡು PIMPLES ಇರ್ತಾವ. ನೀವು ಹೊಸದ್ ಯಾವ್ದಾರ ಕ್ರೀಮ್ ತಗೊಂಡು ನಿಮ್ ಫೇಸಿಗೆ ಅಪ್ಲೈ ಮಾಡಿದ್ರಿ ಅಂದ್ರ ಅದು ನಿಮ್ ಸ್ಕಿನ್ನಿಗೆ ಆಗಿ ಬರ್ಲಿಕ್ಕಂದ್ರ ಮತ್ತೆ ಜಾಸ್ತಿ PIMPLES ಆಗ್ತಾವ. ಆ ತರ ಮಾಡಕ್ ಹೋಗ್ಬೇಡ್ರಿ. ನೀವು ಮೊದಲಿಂತ ಯಾವ ಸಾಬಾನ ಮತ್ ಯಾವ ಪೌಡರ್ ಯೂಸ್ ಮಾಡ್ರಿ, ಅದನ್ನ ಯೂಸ್ ಮಾಡ್ರಿ. ನಾನು ಮೊದಲಿಂತನೂ ಸಂತೂರ್ ಸಾಬಾನ, ಪೋನ್ಸ್ ಪೌಡರ್ನ ಯೂಸ್ ಮಾಡೀನಿ, ಇವಾಗೂ ಕೂಡ ಅದನ್ನ ಯೂಸ್ ಮಾಡಕತ್ತೀನಿ. ಮತ್ತೆ PIMPLES ಆದಾಗ ಅದ್ ಹೆಂಗ್ ಹೋಗಿಸ್ಕೋಬೇಕಂತಂದ್ರ ನಿಮ್ ಮನ್ಯಾಗ ವಿಭೂತಿ ಇರ್ದ ಇರ್ತೈತಿ. ಈ ವಿಭೂತಿ ತಗೊಂಡ್ ನೀವು ರಾತ್ರಿ ಮಕ್ಕೊಳುವಾಗ PIMPLES ಎಲ್ಲ ಎಲ್ಲ ಆಗ್ಯಾವ ಅದ್ರ ಮ್ಯಾಗ ಎಲ್ಲ ನೀವು ಅಪ್ಲೈ ಮಾಡ್ಕೊಂಡ್ ಮಲ್ಕೋರಿ. ಬೆಳಗ್ಗೆ ಆ PIMPLES ಎಲ್ಲ ಒಂಥರ ಒಣಗಿರುತ್ತೆ. ಈ ತರ ನೀವು ಕೈಲಿ ರಬ್ ಮಾಡ್ಕೊಂಡ್ಬಿಟ್ರು ಕೂಡ ಉದುರಿ ಬಿಡ್ತಾವು. ಅಂದ್ರೆ PIMPLES ಏನಾರ ಹಣ್ಣಾಗಿತ್ತ ಅಂತಂದ್ರ ಅದು ಒಣಗಿಕೇರಿ ಉದುರಿ ಬಿಡ್ತಾವು. ಮತ್ತು ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರ, ಇದು ಟಿಪ್ಸ್ ಮೇನ್ ಇಂಪಾರ್ಟೆಂಟ್ ಐತಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಏನಂದ್ರ ನೀವು ಜಾಸ್ತಿ ನೀರ್ ಕುಡಿಬೇಕಾಗತ್ತ. ನೀರ್ ಕುಡಿಲಿಕ್ಕ ಅಂತಂದ್ರ PIMPLES ಹೋಗುದೇ ಇಲ್ಲ. ಜಾಸ್ತಿ ನೀರ್ ಕುಡ್ರಿ. ನಿಮ್ ಯೂರಿನ್ ಏನ್ರ ಚಾಕ್ಲೇಟ್ ಕಲರ್ ಇತ್ತಂದ್ರ ನೀವು ಡಿಹೈಡ್ರೇಟ್ ಅದಿರ ಅಂತೇಳಿ ಅರ್ಥ. ನಿಮ್ಮ ಯೂರಿನ್ ಯಾವಾಗ್ಲೂ ಕೂಡ ವೈಟ್ ಕಲರ್ ಅಲ್ಲಿ ಇರ್ಬೇಕು, ಅಂದ್ರೆ ನೀವು ಹೈಡ್ರೇಟ್ ಅದಿರ ಅಂತೇಳಿ ಅರ್ಥ. ನೀವು ಹೈಡ್ರೇಟ್ ಇದ್ದೆ ಅಂದ್ರ ನಿಮ್ ಫೇಸ್ನ್ಯಾಗ PIMPLES ಎಲ್ಲ ಕಡಿಮೆ ಆಗ್ತಾವ. ಮತ್ತೆ ನೀವು ಪದೇ ಪದೇ ನಿಮ್ಮ ಒಂದು ಸ್ಕಿನ್ ಅನ್ನ ಟಚ್ ಮಾಡಕ್ ಹೋಗ್ಬೇಡ್ರಿ. ಹಂಗೆಲ್ಲ ಸ್ಕಿನ್ ಟಚ್ ಮಾಡ್ಬೇಕಂದ್ರೆ ಕೈ ತೊಳ್ಕೊಂಡ ಸ್ಕಿನ್ ಅನ್ನ ಟಚ್ ಮಾಡ್ರಿ. ಮತ್ತೆ ನೀವು ಡೈಲಿ ಒಂದ್ ಎರಡು ಸತಿ ಫೇಸ್ ವಾಶ್ ಮಾಡ್ತೀರ ಅಂದ್ರ ಇನ್ ಮ್ಯಾಗ 4-5 ಸತಿ ಮಾಡ್ರಿ. ಯಾಕಪ್ಪ ಅಂತಂದ್ರ ನಿಮ್ಮ ಸ್ಕಿನ್ ಆಗಿರುವಂತ ಬೆವ್ರ ಮತ್ತು ಡಸ್ಟ್ ಇದೆಲ್ಲ ನಿಮ್ ಸ್ಕಿನ್ ಅಂತ ಹೋಯ್ತ ಅಂತಂದ್ರ ನಿಮ್ ಸ್ಕಿನ್ ಕ್ಲೀನ್ ಅಂಡ್ ಹೆಲ್ತಿ ಆಗಿರ್ತೈತಿ. ಅವಾಗ PIMPLES ಯಾಕೆ ಆಗ್ತಾವ? ಆಗೋದೇ ಇಲ್ಲ. ಸೊ ಇದೆಲ್ಲ ಸ್ಟೆಪ್ಸ್ ಅನ್ನ ಫಾಲೋ ಮಾಡ್ರಿ.